ಇದು ನಾವು ಮಾಡಿರೋದು ಮಿಶ್ರ ಬೆಳೆ ಪದ್ಧತಿ. ಮಿಶ್ರ ಬೆಳೆ ಪದ್ಧತಿಯಲ್ಲಿ ಆದರೂ ಈಗ ಮೆಣಸಿನ ಬಳ್ಳಿ ನೀವು ನೋಡ್ಬೋದು, ಒಂದೊಂದು ಬಳ್ಳಿಯಲ್ಲಿ ಒಣಗಿ 8-10 kg ಅಷ್ಟು, ಹಸಿ 25ರಿಂದ 30 kg ಅಷ್ಟು. ಇದು ಮೆಣಸಿನ ಜೊತೆಗೆ ಅಡಿಕೆನೂ ನೋಡ್ಬೋದು ನೀವು, ಬೇಕಾದ ಹಾಗೆ ಬೆಳೆ ಇದೆ. ಅಡಿಕೆ ಬೆಳೆ, ಮೆಣಸಿನ ಬೆಳೆ ಮತ್ತು Coffee.
ಗೆಳೆಯರೇ, ಪಶ್ಚಿಮ ಘಟ್ಟ ಪ್ರದೇಶದ ಕೃಷಿ ಅಂಬಾಸಿಡರ್ ಎಂದೇ ಹೇಳಬಹುದಾದ ಕೋಟಿವೀರ ಕೃಷಿಕ ಮೊಹಮ್ಮದ್ ಅಮಾನುಲ್ಲಾ ಅವರ ಕುರಿತು ತಿಳಿದುಕೊಳ್ಳೋಣ ಬನ್ನಿ. ಕೃಷಿ ಕಾರ್ಮಿಕನಾಗಿದ್ದ ಅಮಾನುಲ್ಲಾ ಅವರು ಇಂದು ಮಾಡಿದ ಸಾಧನೆಯನ್ನು ರಾಜ್ಯದ ಎಲ್ಲ ಕೃಷಿಕರು ಅರ್ಥ ಮಾಡಿಕೊಂಡು ಅಳವಡಿಸಿಕೊಳ್ಳಲು ಸಾಧ್ಯವಾದಲ್ಲಿ ಯಶಸ್ಸು ಕಟ್ಟಿಟ್ಟ ಬುತ್ತಿ ಎಂಬುದಕ್ಕೆ ಎರಡು ಮಾತಿಲ್ಲ. Coffee ತೋಟದಲ್ಲಿ 20 ವರ್ಷ ಕೃಷಿ ಕಾರ್ಮಿಕನಾಗಿದ್ದ ಅಮಾನುಲ್ಲಾ ಇಂದು ಇಡೀ ಪಶ್ಚಿಮ ಘಟ್ಟಕ್ಕೆ ಮಾರ್ಗದರ್ಶಿ ಕೃಷಿಕನಾಗಿದ್ದಾನೆ. ಪಶ್ಚಿಮ ಘಟ್ಟದ ಕಾಡಿನ ಮಾದರಿಯಲ್ಲಿ ಬಹು ಬೆಳೆಯನ್ನು ಬೆಳೆದು ಕೋಟಿಗಳಲ್ಲಿ ಸಂಪಾದನೆ ಮಾಡುತ್ತಿರುವ ಅಮಾನುಲ್ಲಾ ರೈತರ ಸ್ವಾಭಿಮಾನದ ಪ್ರತೀಕವಾಗಿದ್ದಾನೆ. ಅಂತಾರಾಷ್ಟ್ರೀಯ ಖ್ಯಾತಿ ಪಡೆದ Coffee ಬೆಳೆಗಾರರು ಅಮಾನುಲ್ಲಾ ಅವರ Coffee ತೋಟದಲ್ಲಿ Coffee ಬೆಳೆಯನ್ನು ಬೆಳೆದ ಮಾದರಿಯನ್ನು ನೋಡಿ ದಂಗಾಗಿ ಹೋಗಿದ್ದಾರೆ. ಕಾಫಿಯನ್ನೇ ಮುಖ್ಯ ಬೆಳೆಯಾಗಿ ಬೆಳೆಯುತ್ತಿರುವ Coffee ಬೆಳೆಗಾರರು ಒಂದು ಎಕರೆಗೆ ಬೆಳೆಯುವಷ್ಟೇ ಕಾಫಿಯನ್ನು ಅಮಾನುಲ್ಲಾ ಕೂಡ ಬೆಳೆದಿದ್ದಾರೆ. ಚಿಕ್ಕಮಗಳೂರು Coffee ತೋಟಗಳಲ್ಲಿ ತೋಟ ಬೆಳೆಗಾರರು ಒಂದು ಎಕರೆಗೆ 1200 Coffee ಗಿಡಗಳನ್ನು ಹಾಕಿಕೊಳ್ಳುತ್ತಾರೆ. Coffee ಗಿಡಗಳಿಗೆ ನೆರಳಿನ ಅವಶ್ಯಕತೆ ಇದ್ದು ಅದಕ್ಕಾಗಿ ಗ್ಲಿರಿಸಿಡಿಯಾ ಹಾಗೂ ಹಲವಾರು ಗಿಡಗಳನ್ನು ಬೆಳೆಯುತ್ತಾರೆ. ವರ್ಷಕ್ಕೆರಡು ಸಲ ಈ ಗಿಡಗಳನ್ನು ಟ್ರಿಮ್ ಮಾಡಲು ಹಣವನ್ನು ವೆಚ್ಚ ಮಾಡುತ್ತಾರೆ. ಇದೇ Coffee ತೋಟದಲ್ಲಿ 20 ವರ್ಷ ಕೃಷಿ ಕಾರ್ಮಿಕನಾಗಿ ದುಡಿದು ಅನುಭವ ಪಡೆದಿರುವ ಅಮಾನುಲ್ಲಾ ತನ್ನ 20 ಎಕರೆ ತೋಟದಲ್ಲಿ ಕಾಫಿಗೆ ಅಡಿಕೆ ಪ್ಲಸ್ Silver oak ಮತ್ತು ಮೆಣಸಿನ ಬಳ್ಳಿಗಳಿಂದ ನೆರಳನ್ನು ಒದಗಿಸಿದ್ದಾರೆ. ಇದನ್ನೇ ಕಾಡು ಮಾದರಿಯ ಕೆನೋಫಿ ಸಿಸ್ಟಮ್ ಎಂದು ಕರೆಯಲಾಗುತ್ತದೆ. ನೈಸರ್ಗಿಕವಾಗಿ ಕಾಡಿನಲ್ಲಿ ಹೆಚ್ಚು ಬೆಳಕು, ಬಿಸಿಲು ಬಯಸುವ ಅತಿ ಎತ್ತರದ ಮರಗಳು, ನಂತರದಲ್ಲಿ ಅದಕ್ಕಿಂತ ಕಡಿಮೆ ಎತ್ತರದಲ್ಲಿ ಮೂರನೇ ಹಂತ, ನಾಲ್ಕನೇ ಹಂತದಲ್ಲಿ ಮರ, ಗಿಡ, ಸಸ್ಯ, ಬಳ್ಳಿ, ಹುಲ್ಲಿನ ಬೆಳವಣಿಗೆಯಾಗಿರುತ್ತದೆ. ಸೂರ್ಯನ ಬಿಸಿಲನ್ನು ಯಾವ ಪ್ರಮಾಣದಲ್ಲಿ ಬಳಸಿಕೊಳ್ಳುತ್ತವೆ, ಬಿಸಿಲೇ ಇಲ್ಲದೆ ಬೆಳೆಯುವ ಸಸ್ಯಗಳು, ಹೀಗೆ ಪ್ರಕೃತಿಯಲ್ಲಿ ಸಸ್ಯಗಳು ತಾನಾಗಿ ತಾನೇ ವಿಂಗಡಣೆಯಾಗಿರುತ್ತವೆ. ಕಾಡಿನ ತಜ್ಞರು ಸುದೀರ್ಘ ಅಧ್ಯಯನಗಳೊಂದಿಗೆ ಕಾಡಿನ ರಹಸ್ಯವನ್ನು ಬಿಚ್ಚಿಟ್ಟಿದ್ದಾರೆ. ಇದರ ಜ್ಞಾನವಿರುವ Coffee ಪ್ಲಾಂಟರ್ಗಳು ಒಂದೆಡೆ ಬ್ರೆಜಿಲ್, ವಿಯೆಟ್ನಾಂಗಳಿಗೆ ಹೋಗಿ ಅವರ ಮಾದರಿಯನ್ನು ಅನುಸರಿಸಿ ಹೆಚ್ಚು ಬೆಳೆಯಬೇಕೆಂದು ಭಾಷಣ ಮಾಡುತ್ತಾ ತಮ್ಮ ಪೆದ್ದತನ ಪ್ರದರ್ಶನ ಮಾಡುತ್ತಿದ್ದಾರೆ. ಇನ್ನೊಂದೆಡೆ ಪೆದ್ದನೆಂದು ಪರಿಗಣಿಸಲ್ಪಟ್ಟ ಅಮಾನುಲ್ಲಾ ಅಧ್ಯಯನಗಳಿಲ್ಲದೆ ಅನುಭವದ ಮುಖಾಂತರ ಪ್ರಕೃತಿಗೆ ಮೊರೆ ಹೋಗಿದ್ದಾನೆ. ಬ್ರೆಜಿಲ್, ವಿಯೆಟ್ನಾಂಗೆ ಹೋಗಿ ಕಲಿಯುವುದೇನಿಲ್ಲ, ಪಶ್ಚಿಮ ಘಟ್ಟವನ್ನು ಅರ್ಥೈಸಿಕೊಂಡರೆ ಸಾಕು, ಕೋಟಿಗಳಲ್ಲಿ ಉತ್ಪಾದನೆ ಮಾಡಬಹುದೆಂದು ಸಾಧಿಸಿ ತೋರಿದ್ದಾನೆ. ಅಮಾನುಲ್ಲಾರ ತೋಟದ ವಿಶೇಷತೆ ಏನೆಂದರೆ ಅಡಿಕೆಯನ್ನು ಮುಖ್ಯ ಬೆಳೆಯನ್ನಾಗಿ ಮಾಡಿಕೊಂಡು ಮಧ್ಯದಲ್ಲಿ Silver oak ಮರಗಳನ್ನು ಬೆಳೆಸಿ, ಸಿಲ್ವರ್ ಮರಗಳಿಗೆ ಮೆಣಸನ್ನು ಬೆಳೆಸಿ, ಸಿಲ್ವರ್ ಮರ ಅಡಿಕೆ ಮರಗಳ ಮಧ್ಯೆ ಕಾಫಿಯನ್ನು ಬೆಳೆದು ಒಂದು ವಿನೂತನವಾದ ಮಾದರಿಯನ್ನು ಸೃಷ್ಟಿಸಿದ್ದಾನೆಂದರೆ ತಪ್ಪಾಗಲಾರದು. ಈವರೆಗೆ ಮಲೆನಾಡು ಹಾಗೂ ಪಶ್ಚಿಮ ಘಟ್ಟ ಪ್ರದೇಶಗಳಲ್ಲಿ ಈ ಮಾದರಿಯಲ್ಲಿ ಮಿಶ್ರ ಮರ ಬೇಸಾಯವನ್ನು ಮಾಡಿ ಗರಿಷ್ಠ ಲಾಭ ಮಾಡಿ ತೋರಿದ ಏಕೈಕ ರೈತನೆಂದರೆ ಅಮಾನುಲ್ಲಾ ಎಂದೇ ಹೇಳಬಹುದಾಗಿದೆ. ಈ ಮಾತನ್ನು ನಾನು ಹೇಳಿದರೆ ಅತಿಶಯೋಕ್ತಿಯಾಗಬಹುದು. ಈ ಮಾತನ್ನು ಹೇಳಿದವರು ಸಾಗರದ ಮಂಚಾಲಿ ಗ್ರಾಮದ ಪ್ರಕಾಶ್ ರಾವ್ ಅವರು. ಗ್ರಾಮ ಸ್ವರಾಜ್ಯ ಮೀಡಿಯಾದ ಒಡನಾಡಿಯಾಗಿರುವ ಪ್ರಕಾಶ್ ರಾವ್ ಅವರು ಕಾಡಿನ ಕೆನೋಫಿ ಮರಗಳನ್ನು ತಮ್ಮ ತೋಟದಲ್ಲಿ ಬೆಳೆಸಿ ಪಶ್ಚಿಮ ಘಟ್ಟದಲ್ಲಿ ನೂರಾರು ರೈತರಿಗೆ ಸಲಹೆಗಳನ್ನು ನೀಡುತ್ತಾ ಪಶ್ಚಿಮ ಘಟ್ಟದ ಅಭಿವೃದ್ಧಿಗೆ ಶ್ರಮಿಸುತ್ತಿರುವ ಪ್ರಗತಿಪರ ಚಿಂತಕ ರೈತರಾಗಿದ್ದಾರೆ. ಅವರ ನೇತೃತ್ವದಲ್ಲಿಯೇ ಹಲವಾರು ಪಶ್ಚಿಮ ಘಟ್ಟದ ತೋಟಗಳಿಗೆ ಭೇಟಿ ನೀಡಿದ ಗ್ರಾಮ ಸ್ವರಾಜ್ಯ ತಂಡ ಅಮಾನುಲ್ಲಾರ ತೋಟ ನೋಡಿ ನಿಬ್ಬೆರಗಾಗಿ ಹೋಯಿತು. ಮೊಹಮ್ಮದ್ ಅಮಾನುಲ್ಲಾ ಅವರು ನಡೆದು ಬಂದ ದಾರಿ ತೀರಾ ಸಂಕಷ್ಟಮಯವಾಗಿತ್ತು. ತನ್ನದೇ ಆದ ಸ್ವಂತ ಆಸ್ತಿ ಇಲ್ಲದ ಕೃಷಿ ಕಾರ್ಮಿಕನಾಗಿ ಚಿಕ್ಕಂದಿನಿಂದಲೂ Coffee ಎಸ್ಟೇಟಿನಲ್ಲಿ ಹೆಚ್ಚು ಸಮಯ ಕೆಲಸ ಮಾಡಿದ್ದು, ಚೆಂಗಪ್ಪಯ್ಯ ಅಂಡ್ ಬ್ರದರ್ಸ್ ಒಡೆತನದಲ್ಲಿದ್ದ ಹುತ್ತನಗದ್ದೆ ಎಸ್ಟೇಟ್ನಲ್ಲಿ ಕೆಲಸ ಮಾಡುತ್ತಾ ಜೀವನ ನಿರ್ವಹಣೆ ಮಾಡಿದ್ದಾರೆ. 1995ರ ನಂತರ ಬನವಾಸಿಯ ರೌಫ್ ಸಾಬರಲ್ಲಿ ಕೆಲಸಕ್ಕೆ ಸೇರಿಕೊಂಡಿದ್ದಾರೆ. ರೌಫ್ ಸಾಬರ ಸಹಾಯವನ್ನು ಪಡೆದುಕೊಂಡು 1988ರಲ್ಲಿ ಭೂಮಿಯನ್ನು ಲೀಸಿಗೆ ಪಡೆದುಕೊಂಡು ಅನಾನಸನ್ನು ಬೆಳೆದಿದ್ದಾರೆ. 2004ರಲ್ಲಿ ಸಾಗರದ ಹೊರವಲಯದಲ್ಲಿ 23 ಎಕರೆ ಭೂಮಿಯನ್ನು ಖರೀದಿಸಿದ್ದಾರೆ. ಆಗಲೂ ರೌಫ್ ಸಾಬರ ಸಹಾಯ ಸಿಕ್ಕಿದೆ ಎಂದು ಹೆಮ್ಮೆಯಿಂದ ಅಮಾನುಲ್ಲಾ ಹೇಳಿಕೊಳ್ಳುತ್ತಾರೆ. ಪ್ರಾರಂಭದ 2 ವರ್ಷ ಪೈನಾಪಲ್ ಬೆಳೆದು ನಂತರ ಅಡಿಕೆ ಸಸಿಗಳನ್ನು ಹಾಕಿಕೊಂಡಿದ್ದಾರೆ. ಅಲ್ಲಿಂದ ಗಂಭೀರ ಚಿಂತನೆ ತೊಡಗಿಕೊಂಡ ಅಮಾನುಲ್ಲಾ, ಅಡಿಕೆಗೆ ಕನಿಷ್ಠ ಬೆಲೆ ಸಿಗುತ್ತದೆ, ಕಾಳುಮೆಣಸಿಗೆ ಒಳ್ಳೆಯ ಅಂತಾರಾಷ್ಟ್ರೀಯ ಬೇಡಿಕೆ ಇದೆ, ಕಾಫಿಗೂ ಬೇಡಿಕೆ ಇದೆ, ಆದರೆ ಬೆಲೆ ಕಡಿಮೆ ಇದೆ. ಈ ಮೂರರ ಕಾಂಬಿನೇಷನ್ ಮಾಡುವುದು ಹಾಗೂ ದೀರ್ಘಕಾಲಿಕವಾಗಿ ಲಾಭ ಮಾಡಿಕೊಳ್ಳಬಲ್ಲ Silver oak ಮರಗಳನ್ನು ಜೊತೆಯಲ್ಲಿ ಹಾಕಿಕೊಳ್ಳುವುದೆಂಬ ಅಭಿಪ್ರಾಯಕ್ಕೆ ಬಂದರು.
23 ಎಕರೆ ಭೂಮಿಯಲ್ಲಿ 20 ಎಕರೆ ಅಡಿಕೆ ಮರಗಳನ್ನು 20 ಅಡಿಗೊಂದು ಸಾಲಿನಂತೆ ಹಾಕಿಕೊಂಡು ಮರದಿಂದ ಮರಕ್ಕೆ 6 ಅಡಿ ಅಂತರವನ್ನು ಕಾಯ್ದುಕೊಂಡರು. 3 ವರ್ಷದ ನಂತರ 2 ಅಡಿಕೆ ಸಾಲುಗಳ ಮಧ್ಯೆ ಒಂದು ಸಾಲು Silver oak ಬೆಳೆಸಿದರು. 1 ವರ್ಷದ ನಂತರ ಓಕ್ ಮರಗಳಿಗೆ ಮೆಣಸಿನ ಬಳ್ಳಿಯನ್ನು ಬೆಳೆಸಿಕೊಂಡರು. ಹಾಗೆಯೇ Silver oak ಮತ್ತು ಅಡಿಕೆ ಮರಗಳ ಮಧ್ಯೆ 3 ಸಾಲು ಅರೇಬಿಕಾ ಕಾಫಿಯನ್ನು ನಾಟಿ ಮಾಡಿಕೊಂಡಿದ್ದಾರೆ. ಬೆಟ್ಟದ ಇಳಿಜಾರು ಪ್ರದೇಶದಲ್ಲಿ ಮಾತ್ರ Coffee ಬೆಳೆಯಲಾಗುತ್ತದೆಂಬ ಸಾಮಾನ್ಯ ಅಭಿಪ್ರಾಯವನ್ನು ಮುರಿದು ಸಾಗರದ ಬಯಲು ಪ್ರದೇಶದಲ್ಲಿ ಕಾಫಿಯನ್ನು ಬೆಳೆದು ಸತತ 8ನೇ ವರ್ಷದ ಬೆಳೆಯನ್ನು ಪಡೆದಿರುವ ಅಮಾನುಲ್ಲಾ ಬೆಟ್ಟದಲ್ಲಿ Coffee ಬೆಳೆಯುವ Coffee ಪ್ರಮಾಣಕ್ಕಿಂತ ಕಡಿಮೆ ಏನೂ ಬೆಳೆದಿಲ್ಲವೆಂಬುದೇ ವಿಶೇಷವಾಗಿದೆ. ಮೆಣಸನ್ನು ಅಡಿಕೆಯಿಂದ ಸಿಲ್ವರ್ ಮರಗಳಿಗೆ ವರ್ಗಾಯಿಸುವ ಮುಖಾಂತರ ಹೆಚ್ಚು ನೀರು ಬಯಸುವ ಅಡಿಕೆಯಿಂದಾಗಿ ಮೆಣಸಿಗೆ ತೊಂದರೆಯಾಗುತ್ತದೆ. ಎಕರೆಗೆ ಪ್ರಮಾಣಾತ್ಮಕವಾಗಿ ಪಡೆಯುವಷ್ಟು ಅಡಿಕೆಯನ್ನು ಪಡೆಯುತ್ತಲೇ ನಮ್ಮ ಮುಂದಿನ ತಲೆಮಾರಿಗೆ ಸಿಲ್ವರ್ ಮರಗಳನ್ನು ಬೆಳೆಸಿ ಅಪಾರ ಸಂಪತ್ತನ್ನು ಕೊಡಬಹುದೆಂಬ ಹೊಸ ಮಾರ್ಗವನ್ನು ರೈತರಿಗೆ ತೋರಿದ್ದಾರೆ. ಕೃಷಿಕನೆಂದರೆ ಹೇಗಿರಬೇಕೆಂದು ಕೇಳಿದರೆ ಅಮಾನುಲ್ಲಾನ ತರವಿರಬೇಕೆಂದು Gramaswarajya Media ಹೇಳಲು ಇಚ್ಛಿಸುತ್ತದೆ. ತಾನು ಮಾಡುವ ಕೃಷಿಯ ಬಗ್ಗೆ ಸ್ಪಷ್ಟತೆ, ನಿಖರತೆ ಹೊಂದಿರುವ ರೈತರು ಇತ್ತೀಚಿನ ದಿನಗಳಲ್ಲಿ ಕಡಿಮೆಯಾಗುತ್ತಾ ಹೋಗಿದ್ದಾರೆ. ಪ್ರಕೃತಿಯ ಅಸಹಕಾರ, ವಾತಾವರಣದ ಪ್ರತಿಕೂಲ ಭೂತಾಪಮಾನದ ದುಷ್ಪರಿಣಾಮಗಳು ಒಂದೆಡೆಯಾದರೆ ಇನ್ನೊಂದೆಡೆ ಸರ್ಕಾರದ ಧೋರಣೆಗಳು ವ್ಯಾಪಾರಿ ಹಾಗೂ ಕಾರ್ಪೊರೇಟ್ ಕಂಪನಿಗಳ ಪರವಾಗಿ ಬಲಗೊಳ್ಳುತ್ತಿರುವುದು, ಉತ್ಪಾದನಾ ವೆಚ್ಚ ಹೆಚ್ಚಾಗಿ ರೈತರು ಬೆಳೆದ ಮಾಲಿಗೆ ಲಾಭದಾಯಕ ಬೆಲೆ ಸಿಗದಂತಾಗಿ ನಷ್ಟಕ್ಕೆ ಗುರಿಯಾಗಿ ಸಾಲದ ಬಲೆಯಲ್ಲಿ ಸಿಕ್ಕು ಆತ್ಮಹತ್ಯೆಗೆ ಶರಣಾಗುವುದು ಇಲ್ಲವೇ ಭೂಮಿ ಮಾರಾಟ ಮಾಡಿ ಪಟ್ಟಣ ಸೇರಿಕೊಳ್ಳುವುದು ಸಾಮಾನ್ಯವಾಗಿ ಹೋಗಿರುವಾಗ ಅಮಾನುಲ್ಲಾನಂತಹ ರೈತರು ಇತರ ರೈತರಿಗೆ ದಾರಿದೀಪವಾಗಬಲ್ಲದು. ಯಾಕೆಂದರೆ ಪ್ರಕೃತಿ ವಿಕೋಪಗಳನ್ನು ಎದುರಿಸಿ, ಬೆಲೆಗಳ ಏರಿಳಿತವನ್ನು ಎದುರಿಸಿ ಲಾಭದಾಯಕ ಕೃಷಿಯನ್ನು ಅಳವಡಿಸಿಕೊಂಡಿರುವುದೇ ಅಮಾನುಲ್ಲಾರ ಹೆಗ್ಗಳಿಕೆಯಾಗಿದೆ. ಎಕರೆಗೆ 1 ಲಕ್ಷ ಖರ್ಚು ವೆಚ್ಚ ಮಾಡುವುದು ಅಮಾನುಲ್ಲಾ ಒಳ್ಳೆಯ ಬೆಲೆಗಳು ಸಿಕ್ಕರೆ ಎಕರೆಗೆ 5ರಿಂದ 8 ಲಕ್ಷ ಆದಾಯ ಪಡೆದುಕೊಳ್ಳುತ್ತಾರೆ. ಬೆಲೆಗಳು ಕುಸಿದು ಹೋದರೆ 3ರಿಂದ 5 ಲಕ್ಷ ಆದಾಯವನ್ನು ಪಡೆದುಕೊಳ್ಳುತ್ತಾರೆ. 20 ಎಕರೆ ಪ್ರದೇಶದಲ್ಲಿ ಕನಿಷ್ಠ 60 ಲಕ್ಷ, ಗರಿಷ್ಠ 125 ಲಕ್ಷ ಆದಾಯವನ್ನು ಪಡೆಯುವ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದಾರೆ. ಹೆಚ್ಚು ಸುಶಿಕ್ಷಿತನಾಗಿರದ ಅಮಾನುಲ್ಲಾ ಮಾಡಿರುವ ಸಂಶೋಧನಾತ್ಮಕ ಮಿಶ್ರ ಬೆಳೆ ಅರಣ್ಯ ಕೃಷಿ ಪದ್ಧತಿಗೆ ವಿಶ್ವವಿದ್ಯಾಲಯಗಳು ಗುರುತಿಸಿ ಅವರಿಗೆ ಡಾಕ್ಟರೇಟ್ ಕೊಡಬೇಕೆಂದು Gramaswarajya Media ಶಿಫಾರಸು ಮಾಡುತ್ತದೆ. ಏಕಬೆಳೆ ಪದ್ಧತಿ ಪ್ರಕೃತಿಗೆ ವಿರೋಧಿಯಾಗಿದ್ದು, ಮಿಶ್ರ ಬೆಳೆ ಬಹುಬೆಳೆ ಪದ್ಧತಿ ಪ್ರಕೃತಿಗೆ ಪೂರಕವಾದದ್ದು. ಅದನ್ನು ನೋಡಲು ಕಾಣಸಿಗುವುದು ಕಾಡಲ್ಲಿ ಮಾತ್ರ.
ಪಶ್ಚಿಮ ಘಟ್ಟದಲ್ಲಿ ಸಾವಿರಾರು ಸಸ್ಯ ಪ್ರಭೇದಗಳಿವೆ. ಅಂತಹ ಸಸ್ಯಗಳಲ್ಲಿ Coffee, ಅಡಿಕೆ, Silver oak ಹಾಗೂ ಮೆಣಸುಗಳು ಸೇರಿವೆ. ಯಾವ ಸಸ್ಯವೂ ಏಕಾಂಗಿಯಾಗಿ ಬೆಳೆಯಲಾರದು, ಗುಂಪು ಗುಂಪಾಗಿ ಬೆಳೆಯುತ್ತವೆ. ಕೆನೋಫಿ ಪದ್ಧತಿಯಲ್ಲಿ ಬೆಳೆಯುತ್ತವೆ. ಈ ಅರಿವನ್ನು ಸಂಪೂರ್ಣವಾಗಿ ಅಳವಡಿಸಿಕೊಂಡಿರುವ ಅಮಾನುಲ್ಲಾ ತೋಟದಲ್ಲಿ ಅದ್ಭುತ ಬೆಳೆಯನ್ನು ತೆಗೆಯಲು ಸಾಧ್ಯವಾಗಿದೆ. ಅಂದರೆ ಪಶ್ಚಿಮ ಘಟ್ಟದಲ್ಲಿರುವ ಸಸ್ಯಗಳನ್ನೇ ಬೆಳೆದರೆ ಅಲ್ಲಿರುವ ವಾತಾವರಣ ಹಾಗೂ ಪರಿಸರ ಸೂಕ್ಷ್ಮಜೀವಿಗಳು ಅದಕ್ಕೆ ಪೂರಕವಾಗಿರುತ್ತವೆ. ಸೂಕ್ತವಾದ ಮಿಶ್ರಣ ಹಾಗೂ ಕೆನೋಫಿ ಪದ್ಧತಿಯನ್ನು ಅಳವಡಿಸಿಕೊಳ್ಳುವುದು ಅತ್ಯಗತ್ಯ. ಅಮಾನುಲ್ಲಾ ಪಶ್ಚಿಮ ಘಟ್ಟದ ಕುರಿತು ಅಧ್ಯಯನ ಮಾಡಿ ಬೆಳೆ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದಾರೋ ಇಲ್ಲವೋ ತಿಳಿಯದು. ಆದರೆ ಅಳವಡಿಸಿಕೊಂಡ ಬೆಳೆ ಪದ್ಧತಿ ಪಶ್ಚಿಮ ಘಟ್ಟಕ್ಕೆ ಪೂರಕವಾಗಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳುವುದು ಅತ್ಯಗತ್ಯ. ಶತಮಾನಗಳಿಂದ ಪಶ್ಚಿಮ ಘಟ್ಟ ಅಸ್ತಿತ್ವದಲ್ಲಿದೆ. ಅದರಲ್ಲಿ ಸಮೃದ್ಧಿಯಾಗಿ ಯಾವ ಮರ ಗಿಡಗಳು ಬೆಳೆದು ಬಂದಿವೆ ಎಂಬುದನ್ನು ಅರ್ಥ ಮಾಡಿಕೊಂಡು ಅವುಗಳನ್ನೇ ಆ ಪ್ರದೇಶದ ಸುತ್ತಮುತ್ತ ಬೆಳೆಯಲು ಮುಂದಾದರೆ ಒಳ್ಳೆಯ ಬೆಳೆಯನ್ನು ಬೆಳೆಯಲು ಸಾಧ್ಯವಿದೆ. ರೋಗ ಹಾಗೂ ಕೀಟಬಾಧೆ ಕಡಿಮೆ ಇರುತ್ತದೆ. ಘಟ್ಟಕ್ಕೆ ಒಗ್ಗದ ಹಾಗೂ ಹೊಸ ಸಸ್ಯ ಪ್ರಭೇದಗಳನ್ನು ಬೆಳೆಯಲು ಪ್ರಯತ್ನ ಮಾಡುವುದು ಆತ್ಮಘಾತಕವಾಗಿರುತ್ತದೆ. ಆ ವಾತಾವರಣಕ್ಕೆ ಒಗ್ಗಲು ಸಮಯ ಹಿಡಿಯುತ್ತದೆ. ಕೀಟ ರೋಗ ಬಾಧೆ ಹೆಚ್ಚಿರುತ್ತದೆ. ಅದರಿಂದ ರಕ್ಷಣೆ ಪಡೆಯುವಲ್ಲಿ ರಾಸಾಯನಿಕ ಔಷಧಿಗಳನ್ನು ಬಳಸುವ ಮುಖಾಂತರ ಉತ್ಪಾದನಾ ವೆಚ್ಚ ಹೆಚ್ಚಾಗುತ್ತದೆ, ಕೃಷಿಕನಿಗೆ ನಷ್ಟ ಉಂಟಾಗುತ್ತದೆ. ಇಂತಹ ಕಾರಣಗಳಿಂದಾಗಿ ಅಮಾನುಲ್ಲಾರ ಬೆಳೆ ಪದ್ಧತಿ ಘಟ್ಟ ಪ್ರದೇಶದಲ್ಲಿರುವ ಎಲ್ಲ ರೈತರ ಕಣ್ಣು ತೆರೆಸುವಂತಾಗಲಿ ಎಂದು Gramaswarajya Media ಆಶಿಸುತ್ತದೆ. ಘಟ್ಟಕ್ಕೆ ಒಗ್ಗದ ಏಕಬೆಳೆ ಪದ್ಧತಿಯಾಗಲಿ ಅಥವಾ ಹೊರಗಿನ ತಳಿಯನ್ನಾಗಲಿ ಬೆಳೆದು ರೋಗ ಹಾಗೂ ಕೀಟಬಾಧೆಯನ್ನು ನಿವಾರಿಸಲು ಬಳಸುವ ರಾಸಾಯನ ಔಷಧಿಗಳು ಇಡೀ ಪಶ್ಚಿಮ ಘಟ್ಟಕ್ಕೆ ಅಪಾಯವನ್ನು ತರುತ್ತಿದೆ ಎಂಬುದನ್ನು ರೈತರು ಅರ್ಥ ಮಾಡಿಕೊಳ್ಳಬೇಕಿದೆ. ಘಟ್ಟದಲ್ಲಿರುವ ಕೋಟ್ಯಾಂತರ ಸೂಕ್ಷ್ಮಾಣುಜೀವಿಗಳು, ಅವುಗಳ ವೈವಿಧ್ಯತೆಯೇ ಘಟ್ಟದ ವಿಶೇಷತೆಗೆ ಕಾರಣವಾಗಿದೆ. ರಾಸಾಯನಗಳ ಬಳಕೆಯಿಂದಾಗಿ ಅಂತಹ ಪರೋಪಕಾರಿ ಸೂಕ್ಷ್ಮಜೀವಿಗಳು ನಾಶವಾಗುತ್ತವೆ. ಆದ್ದರಿಂದ ಇಂದಿನ ಫಲವತ್ತತೆಗೆ ಕಾರಣವಾದ ಸೂಕ್ಷ್ಮಜೀವಿಗಳು ಸತ್ತು ಪ್ರಮಾಣದಲ್ಲಿ ವೈವಿಧ್ಯತೆಯಲ್ಲಿ ಹಿನ್ನಡೆಯಾಗುತ್ತದೆ. ಇದರ ದುಷ್ಪರಿಣಾಮಗಳು ಪಶ್ಚಿಮ ಘಟ್ಟವನ್ನು ವಿನಾಶದತ್ತ ಕೊಂಡೊಯ್ಯುತ್ತದೆ. ನಮ್ಮ ಮುಂದಿನ ತಲೆಮಾರಿಗೆ ನಾವು ಮಾಡುವ ಅಪಚಾರದಿಂದಾಗಿ ಈ ಭಾಗದಲ್ಲಿ ಬೆಳೆಯುತ್ತಿರುವ ವಿಶೇಷವಾದ ಔಷಧಿ ಸಸ್ಯಗಳು ನಾಶವಾಗುತ್ತಾ ಹೋಗುತ್ತವೆ.
ವಿಶ್ವದಲ್ಲಿ ಎಲ್ಲೂ ಬೆಳೆಯದ ಅಪರೂಪದ ಔಷಧಿ ಸಸ್ಯಗಳ ತಾಣವಾಗಿರುವ ಪಶ್ಚಿಮ ಘಟ್ಟವನ್ನು ನಮ್ಮ ಮುಂದಿನ ಪೀಳಿಗೆಗಾಗಿ ಉಳಿಸಲೇಬೇಕಾಗಿದೆ. ಹೆಚ್ಚುತ್ತಿರುವ ರೋಗಗಳಿಗೆ ಇಂಗ್ಲಿಷ್ ಔಷಧಿಗಳು ಉತ್ತರಿಸದೆ ಹೋಗುತ್ತವೆ. ಅಂತಹ ಸಂಕೀರ್ಣ ರೋಗಗಳಿಗೆ ಪಶ್ಚಿಮ ಘಟ್ಟ ಉತ್ತರಿಸಲಿದೆ. ಅದರೊಟ್ಟಿಗೆ ಪಶ್ಚಿಮ ಘಟ್ಟದಲ್ಲಿ ಬೆಳೆಯುವ ಸೂಕ್ಷ್ಮ ಔಷಧೀಯ ಸಸ್ಯಗಳನ್ನು ನಮ್ಮ ಆಹಾರದಲ್ಲಿ ಸೇರ್ಪಡೆ ಮಾಡಿಕೊಳ್ಳುವ ಮುಖಾಂತರ ನಮ್ಮ ಮಕ್ಕಳಲ್ಲಿ, ಮೊಮ್ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ತುಂಬಬೇಕಿದೆ. ಇತ್ತೀಚಿನ ದಿನಗಳಲ್ಲಿ ಅಡಿಕೆ ಹಾಗೂ ಮೆಣಸು ಬೆಳೆಗಾರರು ಅಪಾಯಕಾರಿ ರಾಸಾಯನಗಳನ್ನು ಸಿಂಪಡಣೆ ಮಾಡಿ ಆಪತ್ತನ್ನು ಆಹ್ವಾನಿಸುತ್ತಿದ್ದಾರೆ. ಘಟ್ಟ ಪ್ರದೇಶದಲ್ಲಿ ಹಲವಾರು ರೋಗಗಳು ಹೆಚ್ಚಳವಾಗುತ್ತಿದ್ದು, ಕ್ಯಾನ್ಸರ್ ರೋಗ ವಿಸ್ತಾರಗೊಳ್ಳುತ್ತಿದೆ. ಅದಕ್ಕೆಲ್ಲ ಕಾರಣ ಬಳಸುವ ಆಹಾರ ಪದ್ಧತಿ ಕಾರಣವಾಗಿದೆ. ಈ ಹಿನ್ನೆಲೆಯಲ್ಲಿ ಬೆಳೆ ಪದ್ಧತಿಯನ್ನು ಅಮಾನುಲ್ಲಾನ ತರಹದ ಘಟ್ಟಕ್ಕೆ ಪೂರಕ ಮಾದರಿಯನ್ನು ರೈತರು ಅಳವಡಿಸಿಕೊಳ್ಳುವಂತಾಗಲೆಂದು Gramaswarajya Media ಹಾರೈಸುತ್ತದೆ. ಅಮಾನುಲ್ಲಾರ ಪ್ರಕಾರ ರೈತರು ಈ ದೇಶದಲ್ಲಿ ಸ್ವಾಭಿಮಾನದಿಂದ ಬದುಕುವಂತಾಗಬೇಕಿದೆ. ರೈತರನ್ನು ಈ ದೇಶದಲ್ಲಿ ಆಧುನಿಕ ಶೂದ್ರರನ್ನಾಗಿ ಮಾಡಿದ್ದಾರೆ. ದೇಶದಲ್ಲಿ 4 ಆಧುನಿಕ ವರ್ಗಗಳು ಹುಟ್ಟಿಕೊಂಡಿವೆ. ಒಂದನೇ ವರ್ಗ ರಾಜಕಾರಣಿಗಳು, ಎರಡನೇ ವರ್ಗ ಅಧಿಕಾರಿಗಳು, ಮೂರನೇ ವರ್ಗ ವ್ಯಾಪಾರಿಗಳು, ನಾಲ್ಕನೇ ವರ್ಗ ರೈತ ವರ್ಗ. ಮೂರು ವರ್ಗಗಳು ರೈತ ವರ್ಗವನ್ನು ಶೋಷಣೆ ಮಾಡಿ ಬದುಕುತ್ತಿವೆ. ಅದಕ್ಕಾಗಿ ರೈತ ವರ್ಗ ತಲೆ ಎತ್ತಿ ಸ್ವಾಭಿಮಾನದಿಂದ ಬದುಕುವಂತಾಗಬೇಕಾದಲ್ಲಿ ನಮ್ಮ ಕೃಷಿ ಪದ್ಧತಿಯನ್ನು ನಾವು ಬದಲಾಯಿಸಬೇಕು. ಆ ಮುಖಾಂತರ ಸ್ವಾವಲಂಬಿ ಬದುಕನ್ನು ರೂಪಿಸಿಕೊಳ್ಳಬೇಕೆಂದು ಎದೆಯುಬ್ಬಿಸಿ ಹೇಳುತ್ತಾನೆ. ಅವರು ಹೇಳುವುದು 100ರಷ್ಟು ಸತ್ಯವಿದ್ದು, ರೈತರು ಸ್ವಾವಲಂಬಿ ಬದುಕನ್ನು ಪಡೆಯಲು ಕೃಷಿಯನ್ನು ಬದಲಾಯಿಸಿಕೊಳ್ಳಲೇಬೇಕಾಗಿದೆ, ಸ್ವಾಭಿಮಾನವನ್ನು ಬೆಳೆಸಿಕೊಳ್ಳಲೇಬೇಕಾಗಿದೆ ಎಂಬುದು ಗ್ರಾಮ ಸ್ವರಾಜ್ಯ ಮೀಡಿಯಾದ ಆಶಯವಾಗಿದೆ.